ಪರಮಪೂಜ್ಯ ಶ್ರೀ ಸದ್ಗುರು Abbasali Thatha ದೇವಸ್ಥಾನ ಸುಕ್ಷೇತ್ರ ಗೋನವಾರ ದರ್ಗಾದ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಗಫೂರ್ ತಾತನವರು ಮತ್ತು ಧರ್ಮಪತ್ನಿ ಶ್ರೀಮತಿ ಗೌಸಿಯಾ ಬೇಗಂ ಅಮ್ಮನವರು ಮೆಕ್ಕಾ ಪವಿತ್ರ ಸ್ಥಳ ಮೆಕ್ಕಾ ಯಾತ್ರೆಗೆ ಹೊರಡುವ ಮುನ್ನ ಮಾರ್ಗದಲ್ಲಿ ಪೋತ್ನಾಳ್ ಗ್ರಾಮದ ರಾಜಾ ಮಂಜುನಾಥ ನಾಯಕ್ ಬಂಗಾರಿ ಪೋತ್ನಾಳ್ ಇವರ ಮದುವೆ ಸಮಾರಂಭಕ್ಕೆ ಆಗಮಿಸಿ ವಧುವರ ಆಗಮಿಸಿದರು. ಭಕ್ತರೊಂದಿಗೆ ಆಗಮಿಸುತ್ತಿರುವ ಪರಮಪೂಜ್ಯ ಡಾಕ್ಟರ್ ಗಫೂರ್ ತಾತನವರು ಮತ್ತು ಗೌಸಿಯಾ ಬೇಗಂ ಅಮ್ಮನವರು, ರಾಜಾ ಮಂಜುನಾಥ್ ನಾಯಕ್ ಬಂಗಾರಿ ಸಾಕಿನ್ ಪೋತ್ನಾಳ್ ಇವರ ಮದುವೆ ವಿವಾಹ ಮಹೋತ್ಸವ ಸಂದರ್ಭದಲ್ಲಿ ಆಗಮಿಸಿ ವೇದಿಕೆಗೆ ಆಗಮಿಸಿದ ಪರಮಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಗಫೂರ್ ಅಪ್ಪಾಜಿಯವರು, ಭಕ್ತರೊಂದಿಗೆ ಆಗಮಿಸಿದ ಗಫೂರ್ ತಾತನವರು ಮತ್ತು ಮಾತಾಶ್ರೀ ಗೌಸಿಯಾ ಬೇಗಂ ಅಮ್ಮನವರು ನವವಧು ವರರಿಗೆ ಆಶೀರ್ವದಿಸಿ ಅಕ್ಷತೆಯನ್ನು ಹಾಕಿದರು. ಪೂಜ್ಯ ಸ್ಥಾನದಲ್ಲಿ ಕುಳ್ಳರಿಸಿದ ಪೂಜ್ಯ ಶರಣರಿಗೆ ಪಾದದರ್ಶನ ಪಡೆದ ನವವಧುವರರಿಗೆ ಅಕ್ಷತೆಯನ್ನು ಹಾಕಿ ಶರಣ ದಂಪತಿಗಳು ಆಶೀರ್ವದಿಸಿದರು. ಕಾರ್ಯಕ್ರಮದಲ್ಲಿ ಅನಿಮೇಶ್ ನಾಯಕ್ ವಕೀಲರು ಜೀನೂರ್ ಮತ್ತು ಮಂಜುನಾಥ್ ನಾಯಕ್ ಅವರ ಭಾವ ನಾಗರಾಜ್ ನಾಯಕ್ ಕುರ್ಕುಂದ ಸಾಕಿನ್ ಪೋತ್ನಾಳ್ ಇವರು ಉಪಸ್ಥಿತರಿದ್ದರು. ಪರಮಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿಯವರು ಶರಣ ದಂಪತಿಗಳು ನವವಧುವರರಿಗೆ ಶಾಲು ಹೊದಿಸಿ ಹೂವಿನ ಹಾರವನ್ನು ಹಾಕಿ ಆಶೀರ್ವದಿಸಿ ಸಿರುವ ಸಂದರ್ಭ. ಮಂಜುನಾಥ್ ನಾಯಕ್ ಮತ್ತು ಚಿರಂಜೀವಿ ಕುಂಕುಮ ಸೌಭಾಗ್ಯವತಿ ನಾಗರತ್ನ ನವವಧು ದಂಪತಿಗಳಿಗೆ ಆಯುರಾರೋಗ್ಯ ಸುಖವಾಗಿರಲೆಂದು ದೀರ್ಘ ಸುಮಂಗಲಿ ಭವವೆಂದು ಆಶೀರ್ವದಿಸಿ ಶಾಲು ಹಾಕಿ ಹೂವಿನ ಮಾಲೆಯನ್ನು ಹಾಕಿ ಸನ್ಮಾನಿಸಿದ ಪೂಜ್ಯ ಶರಣರು ಶರಣ ದಂಪತಿಗಳು. ಈ ಕಾರ್ಯಕ್ರಮದಲ್ಲಿ ದೋಣಿ ಮಲ್ಲಯ್ಯ.